ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಓಂ ಶಕ್ತಿ ಯುವ ಮಿತ್ರ ಮಂಡಳಿ ಗಿರಿಜಾ ಕಲ್ಯಾಣವನ್ನು ಅತ್ಯಂತ ವೈಭವಯುತವಾಗಿ ಯಶಸ್ವಿಯಾಗಿ ನೆರವೇರಿಸಿತು. ಬೆಂಗಳೂರಿನ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮ್ ನಗರದ IPDSalappa ಬಡಾವಣೆಯಲ್ಲಿ ಸುತ್ತಮುತ್ತಲಿನ ಜಗಜೀವನ್ ರಾಮ್ ನಗರದ ಎಲ್ಲ ನಾಗರಿಕರು ಭಕ್ತಾದಿಗಳನ್ನು ಒಗ್ಗೂಡಿಸಿಕೊಂಡು ಓಂ ಶಕ್ತಿ ಯುವ ಮಿತ್ರ ಮಂಡಳಿ ಹಲವಾರು ದಶಕಗಳಿಂದ ಧಾರ್ಮಿಕ ಆಧ್ಯಾತ್ಮಿಕ ಸೇವಾ ಕೈಂಕರ್ಯಗಳನ್ನು ಮಾಡಿಕೊಳ್ಳುತ್ತಾ ಬರುತ್ತಿದೆ. ಈ ಬಾರಿಯೂ ಸಹ ಬಡಾವಣೆಯಲ್ಲಿ ಪ್ರಪ್ರಥಮ ಬಾರಿಗೆ ಗಿರಿಜಾ ಕಲ್ಯಾಣವನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದರು. ಈ ಗಿರಿಜಾ ಕಲ್ಯಾಣದ ಮುಂದಾಳತ್ವವನ್ನು ಮಲೇಷಿಯಾದ ಶಿವಾಚಾರ್ಯ ಸ್ವಾಮಿಗಳು ಮುಂದುವರಿಸಿದ್ದು, ಇವರೊಂದಿಗೆ ಓಂ ಶಕ್ತಿ ಯುವ ಮಿತ್ರ ಮಂಡಳಿಯ ಗುರೂಜಿಯಾಗಿರ್ತಕ್ಕಂಥ ಶಶಿಕುಮಾರ್ ಅವರು, ಅನೇಕ ಯುವ ಅರ್ಚಕರು, ಸ್ವಾಮಿಗಳು ಹಾಗೂ ಸ್ವಯಂ ಸೇವಕ ಸೇವಾಕರ್ತರು, ಭಕ್ತಾದಿಗಳು, ದಾನಿಗಳು ಸೇರಿಕೊಂಡು ಈ ದೈವ ಕಾರ್ಯವನ್ನ ಯಶಸ್ವಿಗೊಳಿಸಿದ್ದಾರೆ. ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದಂತಹ ಕಾರ್ಯಕ್ರಮದ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಓಂ ಶಕ್ತಿ ಯುವ ಮಿತ್ರ ಮಂಡಳಿ ಬಹಳಷ್ಟು ದಶಕಗಳಿಂದ ಧಾರ್ಮಿಕ ಸೇವೆ, ಸಮಾಜ ಸೇವೆ ಎರಡನ್ನೂ ಮಾಡ್ಕೊಂಡ್ ಬರ್ತಾ ಇದೆ. ಮುಖ್ಯವಾಗಿ ಕೋವಿಡ್ ಸಂದರ್ಭದಲ್ಲಿ ಕಷಾಯಗಳನ್ನು ನೀಡೋದ್ರ ಮುಖಾಂತರ, ಮಾಸ್ಕ್ಗಳನ್ನು ನೀಡೋದ್ರ ಮುಖಾಂತರ ಆರೋಗ್ಯವಾದಂಥ ಸೇವೆ ಕೂಡ ಮಾಡಿದ್ದಾರೆ. ಇದಕ್ಕೆ ಭಗವಂತನ ಕೃಪೆ ಅಂತ ಹೇಳ್ಬೋದು, ತಾಯಿ angala parameshawari ಆಶೀರ್ವಾದ ಅಂತ ಹೇಳ್ಬೋದು. ಎಲ್ಲರೂ ಕೂಡ ತನು ಮನ ಧನ ಅರ್ಪಿಸಿ ಮಾಡ್ತಾ ಬಂದಂತಹ ಸೇವಾ ಕಾರ್ಯಗಳು ಇವತ್ತು ಅತ್ಯುತ್ತಮವಾದ ಭವ್ಯವಾದಂಥ ದೇವಾಲಯ IPDSalappa ಬಡಾವಣೆಯ jjrnagar Chamarajpet ಕ್ಷೇತ್ರದಲ್ಲಿ ನಿರೂಪಣೆಯಾಗಿದೆ. ಇಂಥ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸಿದಂಥ ಎಲ್ಲ ಮಹನೀಯರಿಗೂ, ಸೇವಾ ಕಾರ್ಯಕರ್ತರಿಗೂ, ಭಕ್ತಾದಿಗಳಿಗೆ ಸಮುದಾಯ ಟಿವಿ ಮತ್ತೊಮ್ಮೆ ನಮಿಸುತ್ತಾ, ಇವತ್ತು ನಮ್ಮ ಓಂ ಶಕ್ತಿ ಯುವ ಮಿತ್ರ ಮಂಡಳಿ ವತಿಯಿಂದ, ದೇವಾಲಯದ ಸಮಿತಿಯ ವತಿಯಿಂದ, ಎಲ್ಲ ಭಕ್ತಾದಿಗಳ ಒಂದು ಸಹಕಾರದಿಂದ ಗಿರಿಜಾ ಕಲ್ಯಾಣವನ್ನ ಮಾಡ್ತಾ ಇದ್ದಾರೆ. ಇದು ಕೂಡ ಪ್ರಪ್ರಥಮವಾಗಿ ಒಂದು ದಾಖಲೆ ಅಂತಲೇ ಹೇಳ್ಬೋದು ಗುರುಜಿ.
ನಮ್ಮ J J R Nagar I P D Salappa ಬಡಾವಣೆಯಲ್ಲಿ ಇದೇ ಮೊದಲನೇ ಬಾರಿಗೆ ಗಿರಿಜಾ ಕಲ್ಯಾಣವನ್ನ ಮಾಡ್ತಾ ಇರೋದು. ದೇವಾಲಯ ಸಮಿತಿಯವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಗಿರಿಜಾ ಕಲ್ಯಾಣಕ್ಕೆ ಕೊಡುಗೆ ನೀಡ್ತಕ್ಕಂಥ ನಮ್ಮ B B M P Narasimha ಅವರು, ನಾಗರಾಜ್ ಅವರಿಗೆ, ಅವರ ಕುಟುಂಬದವರು, ಎಲ್ಲ ಭಕ್ತಾದಿಗಳಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಈ ಒಂದು ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ಕೆ ನಮ್ಮ ಗುರೂಜಿಯವರು ಮಲೇಷ್ಯಾದಿಂದ ಶಿವಾಚಾರ್ಯ ಸ್ವಾಮಿಗಳು ಅವ್ರನ್ನ ನಾವು ಕುಂಭಾಭಿಷೇಕ ಮತ್ತೆ ದೇವಾಲಯದ ಭೂಮಿ ಪೂಜೆಯಲ್ಲಿ ಸಮೇತ ನೋಡಿ ದೇವರ ಪ್ರತಿಷ್ಠಾಪನೆಯಲ್ಲೂ ಕೂಡ ಲೋಕಾರ್ಪಣೆಯಲ್ಲೂ ಕೂಡ ನೋಡಿದೀವಿ. ನಮ್ಮ I P D Salappa ಬಡಾವಣೆಯ ಮತ್ತು ಜೆ ಜೆ ನಗರದ ಎಲ್ಲ ನಿವಾಸಿಗಳ ಪರವಾಗಿ ಗುರೂಜಿ ಅವರಿಗೆ ಸಮುದಾಯ ಟಿವಿಯಿಂದ ಸಾಷ್ಟಾಂಗ ನಮಸ್ಕಾರ. ಗುರೂಜಿ, ನಿಮ್ಮ ಸೇವಾ ಕಾರ್ಯದಿಂದನೇ ಇಷ್ಟು ಭವ್ಯವಾಗಿ ಗಿರಿಜಾ ಕಲ್ಯಾಣ ನಡೆದಿದೆ. ನಿಮ್ಮ ಒಂದು ಆಶೀರ್ವಚನದ ಎರಡು ಮಾತುಗಳು ಮತ್ತೆ ಗಿರಿಜಾ ಕಲ್ಯಾಣದ ವಿಶೇಷತೆ ನಮ್ಮ ಜನತೆಗೆ ಮತ್ತು ನಮ್ಮ ವೀಕ್ಷಕರಿಗೆ.
நம பார்வதி பதையே ஹர ஹர மகாதேவா. தென்னாட்டுடைய சிவனே போற்றி. சம்போ மகாதேவா சத்தியஸ்வரூபாய கௌரிநாதாய சதா சிவாய நமோ நமக. கங்கா பவானி காயத்ரி காளி லட்சுமி சரஸ்வதி ராஜராஜேஸ்வரி பாலா ஷியாமலா லலிதாம்பிகா. பக்தகோடி பெருமக்களே, இன்றைய பொழுது இந்த திருக்கல்யாண வைபோகம் இந்த இடத்துல நடக்கவிருக்கிறது என்று சொன்னால், நம்மளுடைய angala parameshawari அம்பிகையினுடைய அருளாலே நமக்கு நன்மைகள் நடக்க இது ஒரு வாய்ப்பாக இருக்கிறது. இந்த திருக்கல்யாணத்தை பார்க்கக்கூடியவர்கள் கண்ணால் பார்த்து காதால் கேட்டிங்கன்னா என்ன நடந்ததுன்று இந்த ஜீவராசிகளும் உலகத்தில் இருக்கக்கூடிய எல்லா ஜீவராசிகளும் எல்லா மக்களும் அவனுடைய அருளாலே, பார்வதி பரமேஸ்வரனுடைய அருளாலே எல்லா சேமங்களும் பெற்று நோய் நொடி இல்லாமல் சந்தோஷமாக இந்த பூமியிலே வாழ்வதற்கு இந்த திருக்கல்யாணம் என்பது ஒரு வைபோகம். அம்மா அப்பாவுக்கு கல்யாணம் பண்ணி பார்க்கறது பெரிய விஷயம். அதே மாதிரி தான் இந்த திருக்கல்யாணம் என்பது பார்வதி பரமேஸ்வரன் என்று சொன்னால், உமா மகேஸ்வரி என்று சொன்னால் அம்மையும் அப்பனும், இந்த உலகத்துக்கே அம்மையும் அப்பனும். அவங்களுக்கு நம்ம கல்யாணம் செய்து வைத்து பார்க்கும் பொழுது அந்த இன்பம் நமக்கு எப்பவுமே கிடைக்காது. இந்த நாளிலே உங்களுக்கு எல்லா சந்தோஷங்களும் எல்லா நன்மைகளும் நடந்து இந்த பூமியிலே சந்தோஷமாய் வாழ்வதற்கு இந்த அம்பாளும் ஐயனும் அருள் புரிவாராக என்று பிரார்த்தனை செய்து கொண்டு இன்புற்று எல்லோரும் வாழ வேண்டும் என்று, இன்பமே சூழ்க எல்லோரும் வாழ்க என்பதை பிரார்த்தித்து கொண்டு எல்லாருக்கும் அவங்களுடைய ஆசீர்வாதம் கிடைக்கும் என்பதை இப்போ வேளையிலே கூறிக்கொள்கிறேன். இந்த திருக்கல்யாணத்தை இங்கே நீங்கள் நடத்தியிருக்கீங்கன்னு சொன்னால் இது உங்களுடைய கொடுப்பனை, இது எல்லாருக்கும் கிடைக்காது. இந்த கொடுப்பினாலே எல்லோருக்கும் நன்மைகள் நடக்கட்டும். இன்பமே சூழ்க, எல்லோரும் வாழ்க.
omshakthi. ಓಂ ಶಕ್ತಿ ಯುವ ಮಿತ್ರ ಮಂಡಳಿ ವತಿಯಿಂದ ವಾರ್ಷಿಕ ಒಂದು ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ನಿನ್ನೆ ವಾರ್ಷಿಕ ಕುಂಭಾಭಿಷೇಕ ನಡೆಯಿತು. ಈ ದಿನ ಕಾರ್ತಿಕ ಮಾಸ ಆದ್ದರಿಂದ ಶಿವಪಾರ್ವತಿ ಅವರಿಗೆ ಕಲ್ಯಾಣ ಮಾಡಬೇಕು ಅಂತ ಒಂದು ಸಂಕಲ್ಪ ಆಯಿತು. ಅದು ಬಹಳ ದಿನದ ಕನಸು. ಈ ದಿನ ನಮ್ಮ ಗುರುಗಳ ಮುಖಾಂತರ ಇವತ್ತು ನಮ್ಮ ಬಡಾವಣೆಯ ಭಕ್ತಾದಿಗಳು ಮತ್ತು ನಮ್ಮ ಸಂಸ್ಥೆ, ನಮ್ಮ ಸಂಘದ ಪದಾಧಿಕಾರಿಗಳ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಕೈಲಾಸದಲ್ಲೇ ಕಲ್ಯಾಣ ಆದಂಗೆ ಕಾಣಿಸ್ತಾ ಇತ್ತು. ನನಗೆ ತುಂಬ ಸಂತೋಷ ಆಯಿತು. ಅಂಥ ಕಲ್ಯಾಣ ಕಾರ್ಯಕ್ರಮ ದೇವರಿಗೆ, ಶಿವಪಾರ್ವತಿ ಅವರಿಗೆ ನಾವು ಕಲ್ಯಾಣ ಮಾಡ್ತಾ ಇದ್ದೀವಿ ಅಂದರೆ ಅದು ಚಿಕ್ಕ ವಿಷಯ ಅಲ್ಲ. ತಂದೆ ತಾಯಿಗೆ ಮದುವೆ ಮಾಡಿ ನೋಡುವಂಥ ಆನಂದ ನಮಗೆ. ಅಂಥ ಕಾರ್ಯ ನಡಿಬೇಕಾದ್ರೆ ದೈವ ಸಂಕಲ್ಪ ಇರಬೇಕು. ಆ ದೈವ ಸಂಕಲ್ಪ ಇರೋದ್ರಿಂದನೇ ಇವತ್ತು ಕಾರ್ತಿಕ ಮಾಸದಲ್ಲಿ ಪಾರ್ವತಿ parameshawari ಗೆ ಬಹಳ ವಿಜೃಂಭಣೆಯಿಂದ ಕಲ್ಯಾಣೋತ್ಸವ ನಡೆದಿದೆ. ಇದಕ್ಕೆಲ್ಲ ನೀವೆಲ್ಲ ಸಾಕ್ಷೀಭೂತರಾಗಿದ್ದೀರಾ. ಇದೀಗ ಸ್ವಾಮಿಯ ಆಶೀರ್ವಾದನೂ ನಿಮಗೆ ಸಿಕ್ಕುತ್ತೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಮೀಡಿಯಾದವ್ರಿಗಿರ್ಬೋದು ಮತ್ತು ನಮ್ಮ ಬಡಾವಣೆಯವರು ಇರ್ಬೋದು, ಎಲ್ಲ ಸಂಘ ಸಂಸ್ಥೆಯವ್ರಿಗೂ ನಾನು ಈ ಮೂಲಕ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.